ನಾವು 3 ವರ್ಷದಿಂದ ರಾಸಾಯನಿಕ ಉಪಯೋಗಿಸಿ ಶುಂಠಿ ಬೆಳೆದಿದ್ದು. ಆಗೆಲ್ಲ ಮರ ಯಾಕೋ ಹೆವಿ ಬೆಳೆದ್ಬಿಟ್ಟು ಸ್ವಲ್ಪ ಕೆಂಚಕಾಯ್ತಿತ್ತು. ಶುಂಠಿ ಕಿತ್ತಿದ ಮೇಲಿಂದ ನಾವು 2 ವರ್ಷದಿಂದ dr soil ಉಪಯೋಗಿಸ್ತಾ ಇದ್ದೀವಿ. ಈಗ ಒಳ್ಳೆ ಗ್ರೀನ್ ಇದೆ ಅಡಿಕೆ ಗಿಡ. ನನ್ನ ಹೆಸರು ದಿನೇಶ್ MR ಅಂತ, ಗ್ರಾಮ ಮಳಲಿ, ಕೆಆರ್ನಗರ ತಾಲೂಕು, ಹೆಬ್ಬಾಳ್ ಹೋಬ್ಳಿ. ನಾವು 3 ವರ್ಷದಿಂದ ರಾಸಾಯನಿಕ ಉಪಯೋಗಿಸಿ ಶುಂಠಿ ಬೆಳೆದಿದ್ದು. ಆಗೆಲ್ಲ ಮರ ಯಾಕೋ ಹೆವಿ ಬೆಳೆದ್ಬಿಟ್ಟು ಸ್ವಲ್ಪ ಕೆಂಚಕಾಯ್ತಿತ್ತು. ಕಿತ್ತಿದ ಮೇಲಿಂದ ನಾವು 2 ವರ್ಷದಿಂದ dr soil ಉಪಯೋಗಿಸ್ತಾ ಇದ್ದೀವಿ. ಈಗ ಒಳ್ಳೆ ಗ್ರೀನ್ ಇದೆ ಅಡಿಕೆ ಗಿಡ ಮತ್ತು ನೀರು ಜಾಸ್ತಿ ಹೊಡೆಯಂಗಿಲ್ಲ. ಆಗ ಮೊದಲು ನೀರು ಜಾಸ್ತಿ ಕೇಳ್ತಿತ್ತು, ಈಗೆಲ್ಲ ಗ್ರೀನ್ ಆಗಾಗತ್ತೆ. ಅದರಿಂದ ಉತ್ತಮವಾಗಿ ಬೆಳೆ ಬಂದೈತೆ. ಹಾಗೂ ಎರೆಹುಳು ಸಿಗ್ತಿತ್ತಿಲ್ಲ ಆಗ, ಈಗ ಹಾಗಾದರೆ ಎರೆಹುಳು ಎಲ್ಲ ಸಿಗ್ತೈತೆ. ಈಗ ನಮ್ಮ ತೋಟ ನೋಡಿದ್ರೆ ಖುಷಿ ಆಗ್ತಿದೆ, ಎಲ್ಲರೂ ಚೆನ್ನಾಗೈತೆ ಅಂತಿದ್ದಾರೆ. ಅದರಿಂದ ನಮಗೆ ತುಂಬ ಖುಷಿಯಾಗಿದೆ dr soil ಉಪಯೋಗಿಸೋತಿರೋದಕ್ಕೆ. ಮರ ಒಂದು ಸ್ವಲ್ಪ ಈ ಸುಮ್ಮನೆ ಬೆಳ್ಕೊಂಡು ಹೋಗ್ತಾ ಇತ್ತು ಸೀಮೆ ಗೊಬ್ಬರ ಹಾಕಿದಾಗ. ಈಗ ಸ್ವಲ್ಪ ಚಿಕ್ಕದಾಗಿ ಚಿಕ್ಕದಾಗಿ ಗಿಣ್ಣಿಕ್ಕೊಂಡು ನಿಧಾನ ಬೆಳೀತೈತೆ. ಆಮೇಲೆ ಒಳ್ಳೆ ಗ್ರೀನ್ ಐತೆ, ನೀರು ಜಾಸ್ತಿ ಕೇಳಲ್ಲ. ಒಂದು 15 ದಿವಸ, ಒಂದು 10 ದಿವಸ ನಾವು 10 ದಿವಸ ನೀರು ಕೊಡಲಿಲ್ಲ ಅಂದರೂ ಬಾಡೋದಿಲ್ಲ. ಮೊದಲು ಬಾಡ್ತಿತ್ತು ಮರ. ಈಗ ಬೆಳವಣಿಗೆ ಹತ್ತಿ ಬೆಳೆದಂಗೆ ನಿಧಾನಕ್ಕೆ ಬೆಳ್ಕೊಂಡು ದಪ್ಪಾಗಿ ಹೋಗ್ತಾಯಿದೆ, ಉತ್ತಮವಾಗಿ ಕಾಣ್ತೈತೆ. ಫಸ್ಟು ಮಾಡಿದಾಗ ಒಂದು 5 ಕ್ವಿಂಟಲ್ ಸಿಕ್ಕಿತ್ತು. ಈಗ ಒಂದು ವರ್ಷ ಆದಮೇಲೆ ಒಂದು 15 ಕ್ವಿಂಟಲ್ ಸಿಕ್ಕಿದೆ. ಈ ಸಲ ಒಂದು 25-30 ಕ್ವಿಂಟಲ್ ಸಿಗ್ಬೋದು. ಈ ಸಲ ಚೆನ್ನಾಗಿ ಬಂದೈತೆ ಗಿಡ. ಒಂದು 570 ಇದು ಒಂದು ಎಕರೆ ಐತೆ, 570 ಸೊಸೆ ನಿಲ್ಲಿಸಿದ್ದೀವಿ. ಇದು ನಮ್ಮದು ಗದ್ದೆ ಬಯಲು 1 ಎಕರೆ ಇರೋದು. ಸುತ್ತ ಎಲ್ಲ ಗದ್ದೆ ನಾಟಿ ಹಾಕ್ತಾರೆ. ನಮ್ಮದು ಮೊದಲು ಶೀತ ಆಯ್ತಾಯಿತ್ತು, Trench ಮಾಡಿತ್ತಿಲ್ಲ. ಆಗ ಇವರು ಮಾದೇವರು ಹೇಳಿರೋದ್ರಿಂದ Trench ಮಾಡೋಣ ಅಂದ್ಬಿಟ್ಟು ಮಾಡ್ದೋ. ಈಗ ಮಾಡ್ತವಿಂದ ಎಷ್ಟೋ ಬರ ಬಂದಂಗೆ ಆಯಿತು. ಈಗ ಒಳ್ಳೆ ಗ್ರೀನಾಗಿ ಇದೆಯೋ. ನಾವು ಒಂದು ಐತವು ಹಿಂಗೆ ಲೈಟಾಗಿ ತೆಗ್ಸಿದ್ದೀವಿ ಇಕ್ಳುಗಳನ್ನ. ಅದರಿಂದ ಒಂದು ಸ್ವಲ್ಪ ಈಗ ಶೀತ ಅವಾಯ್ಡ್ ಆಗೈತೆ. ಶೀತ ಅನ್ನೋದೆಲ್ಲ ಈಗ ನೋಡಿ ಡ್ರೈ ಲ್ಯಾಂಡ್ ಥರ ಹೊಲದ ರೀತಿ ಬರ ಆಗೈತೆ. ಈಗ ಬೇಕಾದಾಗ ಒಂದ್ಸಲ ಜೆಟ್ ಹಾಕೊಂಡು ಒಂದು 3-3 ಅವರ್ ಹೊಡಿತೀವಿ. ಈಗೇನು ನಮಗೆ ಶೀತ ಅನ್ನೋದು ಆಗಿಲ್ಲ. ಇದೆಲ್ಲ ಸುತ್ತ ಆರಂಗಿ ಬೈಲು, ಸುತ್ತ ಗದೆನಾಟಿ. ಅದರಿಂದ ಈಗ ಇದು ತೆಗೆಯೋದ್ರಿಂದ ಉತ್ತಮ ಅಂತ ಅನಿಸುತ್ತೆ. ಅಡಿಕೆ ತೋಟದಲ್ಲಿ ಶೀತ ಆಗೋವಂತೂ ಈ ಥರ ಮಾಡೋದ್ರಿಂದ ಬೇರುಗಳು ಗಾಳಿ ಆಡ್ತವೆ, ಒಳ್ಳೆ ಇಳುವರಿ ಬರ್ತದೆ, ಒಳ್ಳೆ ಗ್ರೀನ್ ಇದೆ. ನಾವು ಮೊದಲು ಸೀಮೆ ಗೊಬ್ಬರ ಬೆಳೆಸಬೇಕಾದ್ರೆ ಗಿಣ್ಣು ಇಲ್ಲಿಂದ ಇಷ್ಟು ದೂರ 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 ಇಕ್ತಿತ್ತು, ಬೇಗ ಬೆಳ್ಕೊಂಡು ಹೋಗ್ತಿತ್ತು, ಮರ ದಪ್ಪ ಆಗ್ತಿದ್ದಿಲ್ಲ. ಈಗ ನಾವು dr soil ಉಪಯೋಗಿಸೋದ್ರಿಂದ ಗಿಣ್ಣು ಹತ್ತತ್ರ ಇಕ್ತಿದೆ, ಗ್ರೀನ್ ಆಗಿದೆ. ಆಗೆಲ್ಲ ಕೆಂಚು ಬಂದಿತ್ತು ಅಡಿಕೆ ಸೊಸೆ, ಈಗೆಲ್ಲ ಗ್ರೀನ್ ಆಗಿ dr soil ಉಪಯೋಗಿಸೋದ್ರಿಂದ ಭಾರಿ ಉತ್ತಮವಾಗಿ ಇಳುವರಿ ಎಲ್ಲ ವರ್ಷಕ್ಕೆ ವರ್ಷ ಜಾಸ್ತಿ ಆಯ್ತಾ ಇದೆ. ನೀವು ಕೂಡ dr soil ಪುನರುತ್ಪಾದಕ ಒಳಸುರುಳಿಗಳನ್ನು ಬಳಸಿ ನಿಮ್ಮ ಮಣ್ಣಿನ ಆರೋಗ್ಯ ಕಾಪಾಡಿಕೊಳ್ಳಿ, ಉತ್ತಮ ಬೆಳೆ ಬೆಳೆಯಿರಿ.